ಕದಂಬ ಸೈನ್ಯ ವತಿಯಿಂದ ಶಿಡ್ಲಘಟ್ಟದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಎಪ್ಪತ್ತೈದನೇ ಜನ್ಮ ದಿನಾಚರಣೆ ಕರ್ನಾಟಕ ರತ್ನ ನಟ ಸಾರ್ವಭೌಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಜನ್ಮ ದಿನಾಚರಣೆಯ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಉಲ್ಲೂರುಪೇಟೆ ಪ್ರೇಮ್ ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಕಾರ್ಯಕ್ರಮ ಜರುಗಿತು ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಪುಸ್ತಕಗಳು ಹಾಗೂ ಜ್ಯಾಮಿಟ್ರಿ ಬಾಕ್ಸ್ಗಳ ವಿತರಣೆ ನೆರವೇರಿಸಿ ಮಕ್ಕಳಿಗೆ ಸಿಹಿ ಹಾಗೂ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡಲಾಯಿತು ವೇದಿಕೆಯ ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರೆತು ಕದಂಬ ಸೈನ್ಯ ತಾಲೂಕು ಘಟಕದ ಅಧ್ಯಕ್ಷ ಕಲಾವಿದ ಸಿಎನ್ ಮುನಿರಾಜ್ ಮಾತನಾಡಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗ ಕಂಡ ಮೇರು ನಟರು ಜನಮನ ಗೆದ್ದ ಅನೇಕ ಪಾತ್ರಗಳಲ್ಲಿ ಅಭಿನಯಿಸಿ ಸಮಾಜಮುಖಿ ಸಂದೇಶವನ್ನು ತಲುಪಿಸಿದ್ರು ಎಂದಿನ ಈ ಶಾಲೆಯಲ್ಲಿ ಅವರ ಜನ್ಮದಿನ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಅಂದ್ರು ಕದಂಬ ಸೈನ್ಯ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ದೇವನಹಳ್ಳಿ ದೇವರಾಜ್ ಮಾತನಾಡಿ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ವಿಷ್ಣುವರ್ಧನ್ ಮಾಡದ ಪಾತ್ರವೇ ಇಲ್ಲ ಮಹಿಳಾ ಪಾತ್ರವನ್ನು ಮಾಡಿ ಪ್ರೇಕ್ಷಕರ ಮನಸೆಳೆದವರು ಸಮಾಜ ಸೇವೆಯಲ್ಲಿಯೂ ಗುರುತು ಮೂಡಿಸಿ ಕನ್ನಡಿಗರ ಹೃದಯದಲ್ಲಿ ಆಸ್ತಿಯಾಗಿದ್ದಾರೆ ಎಂದರು ಶಾಲೆಯ ಮುಖ್ಯ ಶಿಕ್ಷಕಿ ಟಿಎಸ್ ಉಷಾದೇವಿ ಶಿಕ್ಷಕರಾದ ಪಿಳ್ಳಣ್ಣ ಕೆಎಸ್ ರಮೇಶ್ ಗಾಯತ್ರಿ ಹಾಗೂ ಎಸ್ಟಿಎಂಸಿ ಅಧ್ಯಕ್ಷೆ ನಿರ್ಮಲಾ ಅವರನ್ನು ಕದಂಬ ಸೈನ್ಯ ಕನ್ನಡ ಸಂಘಟನೆಯ ವತಿಯಿಂದ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಹಸಿರೆ ಉಸಿರು ಟ್ರಸ್ಟ್ ಅಧ್ಯಕ್ಷ ಸೂರು ಶ್ರೀನಿವಾಸ ಮೂರ್ತಿ ಕದಂಬ ಸೈನ್ಯದ ಪದಾಧಿಕಾರಿಗಳಿಗೆ ಗೌರವ ಸಮರ್ಪಣೆ ನೆರವೇರಿಸಿದರು ಕಾರ್ಯಕ್ರಮದಲ್ಲಿ ಕದಂಬ ಸೈನ್ಯ ಗೌರವಾಧ್ಯಕ್ಷ ಹಾಗೂ ಸಂಚಾಲಕರಾದ ಸ್ಪೋರ್ಟ್ಸ್ ಮುನಿರಾಜು ಉಪಾಧ್ಯಕ್ಷ ವಿ ವೆಂಕಟೇಶ್ ಕಾರ್ಯದರ್ಶಿ ಶ್ರೀನಿವಾಸ್ ವಿಶ್ವಕರ್ಮ ಖಜಾಂಚಿಸಿ ಮುಖೇಶ್ ಜಂಟಿ ಕಾರ್ಯದರ್ಶಿ ಸುಬ್ಬು ಮಾಸ್ಟರ್ ಯಾ ಫೋಟೋ ಎಸ್ ಮಂಜುನಾಥ್ ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು ವರದಿ ನಂದಿ ರಾಜೇಶ್ ಶಿಡ್ಡಘಟ್ಟ

ನೆನಪಿನ ಕಾಣಿಕೆ ಶಾಲೆಗೆ ನಮ್ಮ ಮುನರಾಜ್ ಅವರು ನಮ್ಮ ಕದಂಬ ಸೈನ್ಯ ವತಿಯಿಂದ ಹಾಗೂ ಕಡೆಯಿಂದ ನಮ್ಮ ಒಂದು ಶಾಲೆಗೆ ಒಂದು ಕೊಡುಗೆ ಕೊಡುಗೆ ಕೊಡ್ತದೆ ಇದು ಮಕ್ಕಳಿಗೆ ಬಳಸುವಂಥದ್ದು ಮಕ್ಕಳಿಗೆ ಏನ್ ಬೇಕಾಗ್ತದೋ ಒಂದು ದೇವ್ರ ಪೂಜೆ ಮಾಡುವಂತ ಒಂದು ಕಟ್ಟೆ ಒಂದು ನ ಇವರು ವಿತರಣೆ ಕೊಟ್ಟು

ಇದು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಸರಿ ನೆನಪಿನಲ್ಲಿ ಅವರ ಒಂದು ಪ್ರಸಂಗ ಅಂತ ಅನ್ಕೊಳ್ಳೋಣ ಇವತ್ತು ನಮ್ಮ ವಿಷ್ಣುವರ್ಧನ್ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದೀವಿ ಕದಂಬ ಸೇನೆ ವತಿಯಿಂದ ಪುನೀತ್ ರಾಜ್ಕುಮಾರ್ ಅವರು ಆಗಿರ್ಬೋದು ಅವರು ಕಾರ್ಯಕ್ರಮ ಮಾಡಿದ್ದೀವಿ ರಾಜ್ಕುಮಾರ್ ಅವರು ಕಾರ್ಯಕ್ರಮ ಮಾಡಿದ್ದೀವಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಮಾಡಿದ್ದೀವಿ ಗಣರಾಜ್ಯೋತ್ಸವ ಕಾರ್ಯಕ್ರಮಗಳು ಮಾಡಿ ನಮ್ಮ ಕದಂಬ ಸೇನೆ ವತಿಯಿಂದ ಇವತ್ತು ನಮ್ಮ ಸಂಘಟನೆ ಶಿಬಿರ ತಾಲೂಕಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡಿಕೊಂಡು ಮುನ್ನಡೆಯುತ್ತಾ ಹೋಗ್ತಾ ಇದೆ ಅದು ಯಾರು ಸರ್ಕಾರ ಸಹಕಾರ ಮಾಧ್ಯಮ ಸ್ನೇಹಿತರ ಸಹಕಾರ ಸಹಕಾರ ಇರೋದ್ರಿಂದ ಇಂತ ಒಂದು ಕಾರ್ಯಕ್ರಮ ಸಾಧ್ಯವಾಗಿದೆ ಹಾಗಾಗಿ ಕಾರ್ಯಕ್ರಮ ಮಾಡಿ ಬಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಟ ನಮ್ಮ ರಾಜ್ಯ ಕಂಡಂತ ಅತ್ಯುತ್ತಮವಾದಂತ ಒಂದು ನಟರು ಡಾಕ್ಟರ್ ರಾಜ್ ತದನಂತರ ಸ್ಥಾನ ಅಂತಂದ್ರೆ ಅದು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರು ಇವರು ನಮ್ಮ ಕನ್ನಡ ಚಲನಚಿತ್ರ ಒಂದು ಏನು ಕೊಡುಗೆ ಕೊಟ್ಟಿದ್ದಾರೆ ಇವತ್ತು ಹಲವಾರು ಗೀತೆಗಳು ಇವತ್ತು ಕರ್ನಾಟಕ ಇತಿಹಾಸದಲ್ಲಿ ಆಗಿರ್ಬೋದು ಕಲಾದರೂ ಆಗಿರ್ಬೋದು ಕಾವೇರಿ ಬಗ್ಗೆ ಆಗಿರ್ಬೋದು ನಾಡು ಹುಡಿ ಬಗ್ಗೆ ಆಗಿರ್ಬೋದು ನಮ್ಮ ಜಲ ಬಗ್ಗೆ ಆಗಿರ್ಬೋದು ಎಂತ ಹಾಡುಗಳನ್ನ ಚಿತ್ರೀಕರಿಸಿದ್ದಾರೆ ಅಂತ ಹಾಡುಗಳನ್ನ ಅವರು ನಟನೆ ಮಾಡಿ ಸಮಾಜಕ್ಕೆ ಏನೋ ಒಂದು ಮಾದರಿ ಆಗಿದ್ದಾರೆ ಅವರನ್ನ ನೋಡಿ ಏನ್ ಕಲಿಬೇಕು ಅವರನ್ನು ನೋಡಿ ಏನ್ ಕಲಿಬೇಕು ಅವರ ಒಂದು ವ್ಯಕ್ತಿ ಅವರೊಂದು ಆಮ ಭಾವ ಅವರ ಒಳ್ಳೆ ಕೊಡಲನ್ನ ಅಳ್ವಡಿಸಿಕೊಂಡು ಇವತ್ತು ಮುಂದಿನ ಪೀಳಿಗೆ ಏನಿದೆ ಇನ್ನು ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ನೂರು ವರ್ಷ ಆಗಲಿ ಸತತವಾಗಿ ಅವ್ರು ಮಾಡಿರ್ತಕ್ಕಂಥ ಏನ್ ಇವತ್ತು ನಾಗ ನಾವು ಸಿನಿಮಾದಿಂದ ಹಿಡಿದು ಆಪ್ತ ಮಿತ್ರ ಸಿನಿಮಾದವರು ಏನ್ ಮಾಡಿದ್ದಾರೆ ಅವ್ರನ್ನ ಮಾಡ ಅವರು ಅವರ ನೆನಪು ಸದಾ ಇರ್ತದೆ ಹಾಗಾಗಿ ಅವರ ಒಂದು ಏನಿವೈದನೆಯ ಹುಟ್ಟು ಹಬ್ಬದ ಸಂಭ್ರಮಾಚರಣೆಯನ್ನು ಇವತ್ತು ಹುಲ್ಲೂರ್ಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಏನು ನಮ್ಮ ಪ್ರಥಮ ಸೈನ್ಯ ಕನ್ನಡ ಸೈನಿಯ ಪದಾಧಿಕಾರಿಗಳಿಂದ ಆಗಮಿಸಿದ ಆಯೋಜ ಒಂದು ಕಾರ್ಯಕ್ರಮ ಇದು ಇದು ಉದ್ದೇಶ ಅಂದ್ರೆ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಆಚರಣೆ ಆಗ್ತಾರೆ ಆ ಮಕ್ಕಳಿಗೆ ಏನು ನಾವು ಪುಸ್ತಕ ಲೇಖನಿ ಕೊಟ್ಟಿದ್ದೀರೋ ಆ ಒಂದು ಉಪಯೋಗ ಉಪಯೋಗ ಆಗುವಂತದ್ದು ಮಕ್ಕಳಿಗೆ ನಾವು ನೀಡಬೇಕು ಅವರ ಸವಿನೆ ನಿಪಿನಲ್ಲಿ ಒಂದು ಕೊಡುಗೆ ನಾವು ನೀಡಬೇಕು ನಮ್ಮ ದೇಶ ಇಟ್ಕೊಂಡು ನಮ್ಮ ಪದಾಧಿಕಾರಿಗಳೆಲ್ಲ ಒಗ್ಗಟ್ಟಾಗಿ ಒಮ್ಮತದಿಂದ ತೀರ್ಮಾನ ತೆಗೆದುಕೊಂಡು ಮುಖ್ಯವಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕೈಚೋಡಿಸಿದ್ದಾರೆ ಇಂಥ ಒಂದು ಕಾರ್ಯಕ್ರಮ ಬೆಟ್ಟ ಶ್ರೀನಿವಾಸ ಮೂರ್ತಿ ಅವರು ಕೂಡ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಕಾರಣಕೂತರಾದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಮತ್ತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿಯಾಗಿರ್ತಕ್ಕಂಥ ಉಷಾ ಮೇಡಮ್ ಮತ್ತು ಅವರ ಶಿಕ್ಷಕರ ಬೃಂದದವ್ರಿಗೂ ಹಾಗೂ ಮಕ್ಕಳಿಗೂ ಮತ್ತೆ ಎಲ್ಲ ಮಧ್ಯಕ್ಕಂಥ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮ ಸಹಕಾರ ಕೊಟ್ಟಿದ್ದೀರ ಹಾಗಾಗಿ ಅವರೆಲ್ಲ ತುಂಬಿದೆ ಧನ್ಯವಾದ ಪ್ರಸ್ತುತ ಕನ್ನಡದ ಆಸ್ತಿ ವಿಷ್ಣುವರ್ಧನ್ ಸರ್ ಕೂಡ ಆ ಸಾಲಿಗೆ ಸೇರ್ತಕ್ಕಂಥವ್ರು ಹಾಗಾಗಿ ಅವರು ಎಲ್ಲೇ ಇದ್ರು ನಮ್ಮ ಕನ್ನಡಕ್ಕೆ ವಯರಾಜ ಮಾಣಿಕೆಯಾಗಿ ಅವರು ಅವರ ನಟನೆಯಿಂದ ಸಾಬೀತುಗೊಳಿಸಿದರೆ ಅವ್ರಿಗೆ ದೇವರು ಇನ್ನಷ್ಟು ಮುಖಾಂತರವಾಗಿ ಅವರ ಅಭಿಮಾನಿಗಳಿಗೆ ಒಂದು ಒಂದು ಭದ್ರವಾಗಿರ್ತಕ್ಕಂಥ ನೆಲೆಯನ್ನ ವಿಷ್ಣುವರ್ಧನ್ ಸರ್ ಅವರಿಗೆ ನೀಡೋದ್ರ ಮುಖಾಂತರ ಅವರು ಹಾಕಿಕೊಟ್ಟ ಒಂದು ಅಭಿನಯದ ಹಾದಿಯಲ್ಲಿ ಎಷ್ಟೋ ಜನ ಸಾಕ್ತಾ ಇದಾರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ಸ್ಮರಣೆ ಆ ದಿನವನ್ನ ನೆನಪು ಮಾಡಿಕೊಂಡು ಈ ಒಂದು ಸರಳವಾಗಿ ಆಚರಣೆ ಮಾಡುವ ಮುಖಾಂತರ ವಿಷ್ಣುವರ್ಧನ್ ನಿಮಗೆಲ್ಲ ನೋಡಿರ್ಬೋದು ಈಗ ಕೆಲವರು ಮರ್ತಿರ್ಬೋದು ಹಿಂದಿನ ನಟರು ಅಂತೇಳಿ ಆದರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಹಂಗಾಗಿ ಅವರು ಒಂದಷ್ಟು ದಾಸಾಹೇಬ್ ಪ್ರಶಸ್ತಿ ನಟ ಸಾರ್ ಅಂತ ಅನಿಸಿಕೊಂಡ್ರೆ ಇವತ್ತು ವಿಷ್ಣುವರ್ಧನ್ ಮಾಡತಕ್ಕಂತ ಅಭಿನಯ ಆ ಅವರಿಂದ ಹಿಡಿದು ಇವತ್ತು ಅವರ ಅಭಿನಯಕ್ಕೆ ಸಾಟಿನೇ ಇಲ್ಲ ಆ ನಿಟ್ಟಿನಲ್ಲಿ ಅವರ ಪಾತ್ರಗಳನ್ನು ನಿಭಾಯಿಸಿದಂತೆ ಕನ್ನಡ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚರಿ ಇದೆ ಉಳಿದಿರ್ತಕ್ಕಂಥ ಮಹಾನ್ ನಟ ಅಂತಂದ್ರೆ ತಪ್ಪಾಗಲಾರ ಹಾಗೆ ಭಾರತೀಯ ಅಮ್ಮವರಾಗಬಹುದು ಅವರು ಕೂಡ ಶ್ರೀಮತಿ ಅವರು ಒಳ್ಳೊಳ್ಳೆ ಪಾತ್ರಗಳನ್ನ ಅಭಿನಯ ಮಾಡಿದಂಥವ್ರು ಕನ್ನಡ ಚಿತ್ರಕ್ಕೆ ಅವ್ರದೇ ಆದ ಕೊಡುಗೆ ಇದೆ ಇನ್ನ ಅಡಿಯಾಗಿರ್ತಕ್ಕಂಥ ಅನಿರುದ್ಧ ಅವರು ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಭಾರತೀಯ ಜೊತೆ ಒಡನಾಟ ಇದೆ ಆದರೆ ಆ್ಯಕ್ಟ್ ಮಾಡಿದೆ ವಿಷ್ಣುವರ್ಧನ್ ಸರ್ ಜೊತೆ ಒಡನಾಟ ಇಲ್ಲ ಆದರೆ ಅವರು ಚಿತ್ರಗಳ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಚಿಕ್ಕ ವಯಸ್ಸಿನಿಂದ ಕೊಡೋದು ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಒಂದು ವಿಷ್ಣುವರ್ಧನ್ ಅವರ ದಿನವನ್ನು ಆಚರಣೆ ಮಾಡ್ತೀವಿ ಅಂತಂದ್ರೆ ಅವರು ಅನ್ಕೊಂಡಾಗ ಈ ಒಂದು ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಮಕ್ಕಳ ಪರವಾಗಿ ಸಹ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ ಶಾಲೆಯಲ್ಲಿ ಅವರ ಒಂದು ಸಂಘಟನೆ ಇನ್ನೂ ಹೆಚ್ಚು ಹೆಚ್ಚಾಗಿ ಸಂಘಟನೆಗಳು ಸರ್ಕಾರಿ ಶಾಲೆ ಮಕ್ಕಳಿಗೂ ಸಹ ಈ ಒಂದು ಸಾಮಗ್ರಿಗಳ ಜೊತೆಗೆ ಅವ್ರಿಗೂ ಒಂದು ಪ್ರೋತ್ಸಾಹದಾಯಕವಾದಂತಹ ಕೆಲವೊಂದು ಪಠ್ಯೇತರ ಪಠ್ಯ ವಿಷಯಗಳ ಬಗ್ಗೆ ಅನುಕೂಲವಾಗುವಂತಹ ಸಾಮಗ್ರಿಗಳನ್ನ ವಿತರಣೆ ಮಾಡಿ ಯಾಕೆಂದ್ರೆ ಸರ್ಕಾರಿ ಶಾಲೆಗಳನ್ನ ಬಂದ್ ಅವರ ಕೈ ಏನಾಗುತ್ತೋ ಆ ಸಂಘಟನಾ ಕಾರ್ಯ ಇನ್ನೂ ಹೆಚ್ಚು ಹೆಚ್ಚು ಸಹ ಮಕ್ಕಳಿಗೆ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳ್ಬಿಟ್ಟು ನಾನು ಇವತ್ತು